ಹೊರಟಿದ್ದಾರೆ.
ಏನ್ ಇವತ್ತು ಕೇಕ್ ಸಿಗ್ಬೋದಾ? ಫಸ್ಟ್ ಟೈಮ್ ಅಲ್ಲ ನಾವು ಈ ತರ ಔಟ್ ಸೈಡ್ ಬಂದು ಕೇಕ್ ಕಟ್ ಮಾಡ್ತಿರೋದು.
ಹೌದು, ಔಟ್ ಸೈಡ್ ಬಂದು
ನೀವೊಬ್ರೇ ತಿನ್ಕೋಯ್ತಿದ್ರೆ ನಂಗೆ ಯಾರು ತಿನ್ಸ್ಲಿಲ್ಲ.
ನಾ ತಿನ್ಸ್ತೇನೆ.
ಏ ಇನ್ನೆಲ್ಲ.
ಸಿಕ್ಕಾಪಟ್ಟೆ ವೆರೈಟಿ ತಗೊಂಡು ಹೊಟ್ಟೆ ತುಂಬಾ. ಹಲೋ ಸ್ನೇಹಿತರೆ, welcome back to my channel. ಶನಿವಾರ ಮಧ್ಯಾಹ್ನ ನಾನಿಲ್ಲಿ ತರಕಾರಿ ಎಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ತರಕಾರಿ ಸ್ಟ್ಯಾಂಡ್ ಅನ್ನ ತೊಳೆದ್ಬಿಟ್ಟು ಒಣ ಹಾಕ್ಬಿಟ್ಟು ಹೋಗಿದ್ದೆ ನಾನು ಸಂತೆಗೆ ಹೋಗುವಾಗ. ಬಂದು ಒಂದ್ ರೌಂಡ್ ಕೆಲ್ಸ ಎಲ್ಲ ಮುಗಿಸ್ಕೊಂಡು ಒಂದು ವಿಡಿಯೋಗೆ ವಾಯ್ಸ್ ಓವರ್ ಕೊಡ್ಲಿಕ್ಕಿತ್ತು, ವಾಯ್ಸ್ ಓವರ್ ಕೊಟ್ಬಿಟ್ಟು ಹಾಗೆ ಈ ಸ್ಟ್ಯಾಂಡ್ ಎಲ್ಲ ಒರೆಸ್ಬಿಟ್ಟು ತರಕಾರಿನ ಜೋಡಿಸ್ಕೊಳ್ತಾ ಇದ್ದೀನಿ. ತರಕಾರಿ ಅಂದ್ರೆ ಏನಿಲ್ಲ, ಈ ಈರುಳ್ಳಿ, ಆಲೂಗಡ್ಡೆ, ಟೊಮೆಟೊ ಇಂಥದ್ದನ್ನ ಜೋಡಿಸ್ಕೊಳ್ತೀನಿ ಇದ್ರಲ್ಲಿ ಅಷ್ಟೇನೆ. ಮಿಕ್ಕಿದೇನಾದ್ರೂ ತರಕಾರಿ ತಂದಿದ್ರೆ ಈ ಬೆಂಡೆಕಾಯಿ, ಹಸಿಮೆಣಸು, ಈ ಕೊತ್ತಂಬರಿ ಸೊಪ್ಪು ಇಂಥದ್ದೆಲ್ಲ ಫ್ರಿಡ್ಜ್ ಅಲ್ಲಿ ಎತ್ತಿಡ್ತೀನಿ. ಇವಾಗಂತೂ ತರಕಾರಿ ತುಂಬಾನೇ ದುಬಾರಿ ಆಗಿದೆ. ಹ್ಮ್ ಕಾಮೆಂಟ್ಸ್ ಅಲ್ಲೂ ಕೂಡ ವ್ಯೂವರ್ಸ್ ಹೇಳ್ತಾ ಇದ್ರು ತರಕಾರಿ ರೇಟ್ ಎಲ್ಲ ಜಾಸ್ತಿ ಆಗಿದೆ ಅಂತ. ಇವತ್ತು ಕೆಂಪರ್ವೆ ತಂದಿದ್ದೆ ನಾನು ಪಲ್ಯ ಮಾಡೋದಕ್ಕೆ ಅಂತ. ಅದು ಕೂಡ ಅಷ್ಟೊಂದು ಚೆನ್ನಾಗಿರ್ಲಿಲ್ಲ, ಸ್ವಲ್ಪ ಬೆಳ್ದು ಹೋದಾಗ ಆಗಿತ್ತು, ಸ್ವಲ್ಪ ಗಟ್ಟಿ ಗಟ್ಟಿ ಅಂತ ಅನ್ಸ್ತಾ ಇತ್ತು. ಹಾಗೆ ಸಂಜೆ ನಾನು ಅಂಗಳ ತೊಳೆದಿದ್ದೆ. ನಾನು ಅಲ್ಲಿ ಒಬ್ಳೆ ಅಲ್ಲ, ನಾನು ಮತ್ತೆ ಅಕ್ಕ ಇಬ್ರುನು ಸೇರ್ಕೊಂಡು ಅಂಗಳ ತೊಳೆದಿದ್ವಿ ಇವತ್ತು. ಬ್ರಷ್ ಇಂದ ಉಜ್ಬಿಟ್ಟು ತೊಳೆದಿದ್ವಿ. ತೊಳೆದ್ಬಿಟ್ಟು ಸ್ನಾನ ಎಲ್ಲ ಮುಗಿಸ್ಕೊಂಡ್ ಬಂದು ಕುತ್ಕೊಂಡಿದ್ದೀನಿ. ಐಸ್ ಕ್ರೀಮ್ ತಿಂತಾ ಕೂತಿದ್ದೀನಿ. ಈ ಐಸ್ ಕ್ರೀಮು ಮಾವ ಅವರು ತಂದ್ಕೊಟ್ಟಿದ್ದು, ಕೆಳಗಡೆ ಫ್ರಿಡ್ಜ್ ಅಲ್ಲಿ ಇತ್ತು. ಸಾನು ಬಾಪು ನನ್ಗೆ ತಂದ್ಕೊಟ್ಟಿದ್ದ, ಚಿಕ್ಕಮ್ಮ ಐಸ್ ಕ್ರೀಮ್ ತಂದಿದೀವಿ ನೀನು ಕೂಡ ತಿನ್ನು ಅಂತ. ಎರಡ್ ಐಸ್ ಕ್ರೀಮ್ ತಂದಿದ್ದ. ಒಂದು ಐಸ್ ಕ್ರೀಮ್ ಕಪ್ಪಲ್ಲಿ ನೀರ್ ಹಾಕೊಂಡ್ ಬಂದಿದ್ದ, ಇನ್ನ ಒಂದ್ರಲ್ಲಿ ಐಸ್ ಕ್ರೀಮ್ ಇತ್ತು. ಏನಾದ್ರೂ ಈ ತರ ತರ್ಲೆ ಕೆಲ್ಸ ಎಲ್ಲ ಮಾಡ್ತಾ ಇರ್ತಾನೆ ನನ್ ಮಗ. ಐಸ್ ಕ್ರೀಮ್ ಎಲ್ಲ ತಿಂದು ನಾನು ಬಟ್ಟೆ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೆ. ಹೀಗೆ ಸಂಜೆ ಚಿಕ್ಕ ಪುಟ್ಟ ಏನಾದ್ರೂ ಕೆಲ್ಸಗಳಿರತ್ತೆ, ಟೈಮ್ ಪಾಸ್ ಆಗ್ಬಿಡ್ತದೆ ನನ್ಗೆ ಸಂಜೆ. ಆದ್ರೆ ರಾತ್ರಿ ಸ್ವಲ್ಪ ಟೈಮ್ ಪಾಸ್ ಆಗೋದು ಕಷ್ಟ. ಆ ಆರೂವರೆ ಏಳ್ ಗಂಟೆಯಿಂದ ಒಂಬತ್ತು ಒಂಬತ್ತುವರೆವರೆಗೂನು ಇವ್ರು ಬರೋದು ಲೇಟ್ ಅಲ್ವಾ, ಹಾಗಾಗಿ ಅಷ್ಟ್ರಲ್ಲಿ ನಮ್ಮನೆಯವರು ಸ್ವಲ್ಪ ಗ್ರಾಸರೀಸ್ ತಂದ್ರು. ಏನೇನ್ ಖಾಲಿ ಆಗಿತ್ತು ಅದನ್ನೆಲ್ಲ ಒಂದು ಲೀಸ್ಟ್ ಮಾಡಿ ಕೊಟ್ಟಿದ್ದೆ ನಾನು. ರಿನ್ ಪೌಡರು, ಬಟ್ಟೆ ಸೋಪು, ಇನ್ನ ಸ್ನಾನಕ್ ಸೋಪು, ಪಾತ್ರೆ ಸೋಪು ಇಂಥದ್ದೆಲ್ಲ ಇತ್ತು. ಸಬೀನಾ ಪೌಡರು, ಹಾಗೇನೆ ಈ ತೊಗರಿಬೇಳೆ, ಉದ್ದಿನ ಬೇಳೆ, ಆಯಿಲು, ಅವಲಕ್ಕಿ ಎಲ್ಲ ಬೇಕಾಗಿತ್ತು, ಕಾಬೂಲ್ ಕಡಲೆ ಇಂಥದ್ದೆಲ್ಲ ಒಂದು ಲೀಸ್ಟ್ ಮಾಡಿ ಕೊಟ್ಟಿದ್ದೆ. ಇಷ್ಟೇ ಇಷ್ಟು ಸಾಮಗ್ರಿಗೆ ಸಾವಿರದ ಒಂದೂರು ರೂಪಾಯಿ ಆಗಿತ್ತು. ಮಧ್ಯದಲ್ಲಿ ಏನ್ ಬೇಕು ಅದನ್ನ ತರ್ಸ್ಕೊಳ್ತಾ ಇರ್ತೀವಿ. ಈ ಉದ್ದಿನ ಬೇಳೆ, ತೊಗರಿ ಬೇಳೆ ಎಲ್ಲ ಆ ಒಮ್ಮೆಲೆ ತರ್ಸ್ಕೊಳ್ಳೋದು. ಒಂದೊಂದ್ ಕೆಜಿ ನನಗೆ ಸಾಕಾಗ್ತದೆ ಒಂದ್ ತಿಂಗ್ಳಿಗೆ. ಎಣ್ಣೆ ಪ್ಯಾಕೆಟು ಎರಡು ತರಿಸ್ತೀನಿ, ಮಧ್ಯದಲ್ಲಿ ಖಾಲಿ ಆದಾಗ ಇನ್ನ ಒಂದು ತರ್ಸ್ಕೊಳ್ತೀನಿ. ಹಾಗೆ ನಮ್ಮನೆಯವರು ಹೊರಟ್ರು, ಹ್ಮ್ ಗ್ರಾಸರೀಸ್ ತಂದು ಕೊಟ್ಟು ಹೋಗೋದಕ್ಕೆ ಅಂತಾನೆ ಅವರು ಬಂದಿದ್ದಾಗಿತ್ತು. ಇವಾಗ ನಾನು ಎಲ್ಲ ಜೋಡ್ಸ್ಕೊಳ್ತಾ ಇದ್ದೀನಿ. ಮೊದ್ಲಿಗೆ ಸೋಪ್ ಎಲ್ಲ ಒಂದು ಟಬ್ಬಿಗೆ ಹಾಕ್ಬಿಟ್ಟು ಜೋಡ್ಸ್ ಜೋಡ್ಸ್ಕೊಂಡೆ. ಸೋಪೆಲ್ಲ ಹಾಕೋದಕ್ಕೆ ಅಂತ ನಾನೊಂದು ಪುಟ್ಟ ಟಬ್ಬನ್ನ ಮಾಡಿಟ್ಕೊಂಡಿದೀನಿ. ಹಾಗೆ ಇವಾಗ ಮಿಕ್ಕಿದ ಸಾಮಗ್ರಿ ಎಲ್ಲ ಡಬ್ಬಕ್ ಹಾಕ್ಬಿಟ್ಟು ಎತ್ತಿಟ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಡೇ ಕ್ಲಿಪ್ಪಿಂಗ್ ಇದು. ಭಾನುವಾರ ರಾಘವೇಂದ್ರನ ಬರ್ತಡೇ ಆಗಿತ್ತು, ಜೂನ್ ಎರಡಕ್ಕೆ. ಎಲ್ಲರೂ ಕೂಡ ರೆಡಿಯಾಗಿ ಹೊರಟಿದ್ದಾರೆ ಬರ್ತಡೇ ಸೆಲೆಬ್ರೇಷನ್ ಮಾಡೋದಕ್ಕೆ.
ಆಯ್ತಿಲ್ಲ ಎಲ್ಲಿ?
ಬರ್ತ್ಡೇ ಪಾರ್ಟಿ ಆಚರಣೆ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ.
ಬರ್ತ್ಡೇ ಪಾರ್ಟಿ ಆಚರಣೆ ಮಾಡುವ ವಿಧಾನ.
ಫಸ್ಟ್ ಕೂಲಿಂಗ್ ಗ್ಲಾಸ್ ಹಾಕೊಳ್ಬೇಕು, ಆಮೇಲೆ ಹೇರ್ ಸರಿ ಮಾಡ್ಕೊಳ್ಬೇಕು, ಆಮೇಲೆ ಆರಾಮಾಗಿ ಕೂತ್ಕೊಳ್ಬೇಕು.
ಆಮೇಲೆ ಒಂದು ಥಮ್ಸ್ ಅಪ್.
ಮಲಬಾರ್ ಬೇಕರಿಯಲ್ಲಿ ಕೇಕ್ ತರೋಕೆ ಹೋಗಿದ್ದಾರೆ. ಏನ್ ಇವತ್ತು ಕೇಕ್ ಸಿಗ್ಬೋದಾ?
ಇವತ್ತು ವ್ಲಾಗ್ ಮಾಡಿದ್ದು ನಮ್ಮ ಮನೆಯವರು, ನಾನ್ ಹೋಗಿರ್ಲಿಲ್ಲ. ನಮ್ಮನೆಯವರು ರಾಘವೇಂದ್ರ, ಸಂತೋಷ, ಕಾವ್ಯ ನಾಲ್ಕೇ ಜನ ಹೋಗಿದ್ರು ಬರ್ತಡೇ ಸೆಲೆಬ್ರೇಷನ್ ಮಾಡೋದಕ್ಕೆ. ನಾನ್ ಯಾಕೆ ಹೋಗಿಲ್ಲ ಅಂತಂದ್ರೆ ಸಾನು ಪಾಪು ಇವ್ರು ಹೊರಡೋ ಟೈಮ್ ನಲ್ಲಿ ಮೇಲ್ಗಡೆನೆ ಇದ್ದ, ಆಟ ಆಡ್ಕೊಂಡಿದ್ದ. ಮತ್ತೆ ಪಾಪ ಆಟ ಆಡ್ತಾ ಇದ್ದಾನಲ್ವಾ, ಅವನಿಗೆ ಯಾಕೆ ಕೆಳ್ಗಡೆ ಹೋಗು ಮಗ ಅಂತ ಹೇಳ್ಬಿಟ್ಟು ನಾನ್ ರೆಡಿಯಾಗಿ ಹೋಗೋದು ಅಂತ ನಾನು ಹೋಗ್ಲಿಲ್ಲ, ಪಾಪು ಜೊತೆನಲ್ಲೇ ಉಳ್ದೆ. ಮತ್ತೆ ನೀವು ಹೇಳ್ಬೋದು ಪಾಪುಗೂ ಕೂಡ ಕರ್ಕೊಂಡ್ ಹೋಗ್ಬೋದಿತ್ತಲ್ವಾ ವಿದ್ಯಾ ಅಂತ. ಸಂಜೆ ಆಗಿತ್ತು, ತೀರಾ ಸಂಜೆ ಹೊತ್ತಿಗೆ ಆರೂವರೆ ನಂತರ ಎಲ್ಲ ಪಾಪುಗೆ ಕರ್ಕೊಂಡು ನಾವೆಲ್ಲೂ ಹೊರಗಡೆ ಹೋಗೋದಿಲ್ಲ. ಅವ್ರ ಮಮ್ಮಿ ಪಪ್ಪ ಹೋಗೋದಿಲ್ಲ ಅಂತಲ್ಲ, ಆದ್ರೆ ನಾವೆಲ್ಲೂ ಕರ್ಕೊಂಡು ಹೋಗೋದಿಲ್ಲ ರಾತ್ರಿ ಟೈಮ್ ಎಲ್ಲಾನು.
ಅಪ್ಸರ್ಕೊಂಡ ಹತ್ರ ಬಂದು ತಲುಪಿದೀವಿ. ಒಂದು ಬೇಜಾರಂದ್ರೆ ವಿದ್ಯಾ ಮಿಸ್ಸಿಂಗು.
ಹೌದು
ಬರ್ತ್ಡೇ ಬಾಯ್ ಹದಿನೆಂಟು ವರ್ಷ ತುಂಬಿದೆ ಅವನಿಗೆ, ಅದರದ್ದೇ ಪಾರ್ಟಿ. ಫಸ್ಟ್ ಟೈಮ್ ಅಲ್ಲ ನಾವು ಈ ಥರ ಔಟ್ಸೈಡ್ ಬಂದು ಕೇಕ್ ಕಟ್ ಮಾಡ್ತಿರೋದು.
ಹೌದು, ಔಟ್ ಸೈಡ್ ಬಂದು ಕೇಕ್ ಸೆಲೆಬ್ರೇಷನ್ ಮಾಡ್ತಿದ್ದೆವು.
ಒನ್ ಲ್ಯಾಕ್ ಸಬ್ಸ್ಕ್ರೈಬರ್ ಆದಾಗೂ ಬರಲಿಲ್ಲಾಗಿದ್ರು ನಾವು,
ಅಲ್ಲ, ಅವಾಗೊಂದ್ ಮಾಡ್ಬೇಕಿತ್ತು ಹಿಂಗೆ.
ಹೌದು, ಅವಾಗ ಒಂದು ಮಾಡ್ಬೇಕಿತ್ತು, ಮಸ್ತ್ ಆಗ್ತಿತ್ತು.
ಅವಾಗ ಮಾಡ್ಬೋದಾಗಿತ್ತು. ಹ್ಞೂ ಇವಾಗ ಕೇಕ್ ಎಲ್ಲ ಕಟ್ಟಿಂಗ್ ಮಾಡಿ
ಏ ಗ್ಲಾಸ್ ಮೇಲೆ ಹಾರ್ಕೊಂಡು
ನೆಕ್ಸ್ಟ್ ಎಲ್ಲಿ ಹೋಗೋದು?
ಇದು
ಅಲ್ಲೋಡು, ಅಲ್ಲಿಟ್ಟನವ.
ಹ್ಮ್
ಹಾಂ, ತೊಂದರೆ ಇಲ್ಲ, ಕ್ಲೀನ್ ಮಾಡೋಕೆ ಅವನ ಗಟ್ಟಿ. ಬ್ಯೂಟಿಫುಲ್ ಪ್ಲೇಸ್, ಸೂಪರ್ ಸೂಪರ್ ಅಲ್ಲ?
ಇದು ಬಾಕ್ಸ್
ಹ್ಮ್ ಗಾಡಿ ಜಾರ್ತದ ಮಚ್ಚ.
ಇಲ್ಲ, ಜಾರದ್ರೆ ಹಿಡ್ಕೋಬರ್ತದೆ.
ಅಲ್ಲ, ಹಿಂಗ ಚಾಕು ತಕೊಂಡು ಹಿಂಗ್ ಕಟ್ ಮಾಡೋದ್ರೊಳಗೆ ಜಾರ್
ಹ್ಯಾಪಿ ಬರ್ತ್ಡೇ ಟು ಮೀ ಆಯ್ತದ. ಕಟ್ ಮಾಡು.
ಬೋನೆಟ್ ಮೇಲೆ ಕೇಕ್ ನಿಲ್ತಾ ಇಲ್ಲ, ಹಾಗಾಗಿ ಗಮ್ ಟೇಪ್ ಹಾಕ್ತಾ ಇದ್ದೀವಿ.
ಒಂದು ಹಾಕ್ಲ, ನಾಲ್ಕು ಸೈಡ್ ಹಾಕ್ಬೇಕು.
ಎಸ್
ಕೇಕ್ ಆರ್ಸ್ಕೋಗುವೆ ಎಳಿ ಪೋರ್ಸ್ಗೆ.
ರೆಟ್ ಮಾತ್ರ ಇರೋದು.
ಇಲ್ಲೊಂದು ಹಾಕು.
ಇಲ್ಲ.
ಅಚ್ಚ ನೀನೆ
ಕಮ್ಮನ್ ಜಗಿ ಕಮ್ಮನ್.
ಏ ಬ್ಲರ್ ಆಗೋಯ್ತಲ್ಲ, ಕಾಣುದಿಲ್ಲ ಆಯ್ತದು. Happy birthday to you.
ನಿಲ್ಲು ನಿಲ್ಲು ನಿಲ್ಲು.
Sorry.
Happy birthday to you.
ನಗುತ್ತಾ ನಗುತ್ತಾ ಬಾಳು ನೀನು.
ನೀನು
ಗಾಳಿನ
ಇಲ್ಲ, ಈ ಸೈಡಿಂದ ವಿಡಿಯೋ ಮಾಡ್ತೆ. ಫುಲ್ ಬ್ಲರ್ ಆಗ್ತದಲ್ಲ
ಲೈಟರ್ ತಂದು ಬಿಡ್ಬೇಕು.
ಅಂತೆ. ಲೊಕೇಶನ್ ಸರಿ ಹೊರಗೆ. Happy
Happy birthday to you, happy birthday to you, happy birthday to you Raghu, happy birthday to you.
ಹದಿನೈದು ಒಂದು
ಹದಿನೆಂಟು ಹದಿನೆಂಟು ಇವತ್ತು ಅಂದ್ರೆ ನಂತರ ನಿಂಗೆ ತಿನ್ಸೋದು. ಹಾ
ಹೀಗೆ come on.
Happy birthday ಮಾಡಬಾರ್ದಿತ್ತು ನಿಂಗೆ.
Happy birthday, happy birthday, happy
ಇಲ್ಲಿ ನೋಡ್ರಿ,
ಹ್ಯಾಪಿ ಬರ್ಡೇ ಮಚ್ಚ, ಹ್ಯಾಪಿ ಬರ್ಡೇ.
thank you.
ಈಗ ಕಿರಣ್
ಯಾವ್ದು ಲೆಗ್ ಪೀಸ್ ಬೇಕಾ ಸಾದಾ? ಹ್ಯಾಪಿ ಬರ್ಡೇ
ಹಾ ಹಾ
ಏ ಏ ಏ ಏ ಏ ಏ ಏ ಏ
ಟು you. ಇಲ್ಲಿ ಹಿಂಗೆ ಹಿಂಗೆ ಹ್ಯಾಪಿ ಬರ್ಡೇ.
ಹ್ಮ್
ಎಸ್ ಎಸ್
ಹಕ್ಕಿ ಹಾರ್ತಂತೆ, ಸೂರ್ಯ ಮುಳುಗ್ತಂತೆ.
ಆ
ಬಾಯಲ್ಲಿ ಕೇಕ್ ಬಿತ್ತಂತೆ. ಎಲ್ಲ ಒಳಗೆ ಅದು.
ಇಷ್ಟು ಕೇಕನ್ನು ನಾವು ಕಟ್ ಮಾಡಿ ತಿಂದಿದ್ದೀವಿ. ಆದ್ರೆ ಬಾಕಿ ಕೇಕನ್ನ ಮನೆಗೆ ತಗೊಂಡೋಗಿ ಕಟ್ ಮಾಡಿ ಎಲ್ಲರಿಗೂ ಹಂಚುವ ಪ್ರೋಗ್ರಾಮ್ ಇದೆ ಅಲ್ಲ?
ಇಟ್ಕೊಡು, ಬಾಕ್ಸ್ ಕೊಡು.
ಎಸ್,
ಹ್ಮ್ ಮುಖಕ್ಕೆ ಕೇಕ್ ಎಲ್ಲಿ ಬರ ನಿಲ್ಲು. ಮುಖಕ್ಕೆ ಇಷ್ಟೇ ಕೇಕ್ ಹಾಕೋದು ಸಂಪ್ರದಾಯ ಅಲ್ಲ ಇದು.
ಓಪನಿಂಗ್ ಮಾಡೋಣ.
ಹಿಂಗ್ಯಾರು ಮಾಡ್ಲಿಕ್ಕೆ ಹೋಗಬೇಡಿ. ಕೇಕನ್ನು ತೆಗೆದು ಮುಖಕ್ಕೆ ಹಾಕೋದು ಆ ಥರ ಎಲ್ಲ ಬೇಡ.
ಹೌದು,
ಸೇಫ್ ಆಗಿ ಕೇಕ್.
ಕೈ ಜಲ್ದಿ ತೆಗಿಯೋದು
ಕರೆಕ್ಟ್. ಅದು ಫಸ್ಟ್ ಇದು ಪ್ಯಾಕ್ ಮಾಡ್ಕ ಎಂತ ಹಂಗೆ
ಹಿಂಗೆ.
ಬ್ಯೂಟಿಫುಲ್ ಲೊಕೇಶನ್ದಲ್ಲಿ ಕೇಕ್ ಕಟ್ ಮಾಡಾಯ್ತು.
ಸಾಮಾನ್ದವನು ಸುಮ್ಮನೆ
ನಾವು ಕೊಟ್ಟಿಗೆಲ್ಲ ಒತ್ಕೊಬಿಟ್ಟು ನನಗೆ ಅದು
ಅವ ಹಂಗೆ ಮಾಡ್ತ. ಆತ ಹಾಕ ಮಗನೇ,
ಎಮರ್ಜೆನ್ಸಿ ವಾಟರ್ ಬಾಟಲ್ ತಗೊಂಡು ಬಂದಿದ್ವಿ. ಕೇಕ್ ಕಟ್ ಮಾಡಾದ ನಂತರ
ಎಂತ ಕಾವೇರಿ ನೀರು ಕೊಡ್ತೀವಿ ಹಾಕ.
ಕೈ ತೊಳೆಯೋಕೆ.
ಬೇಡ.
ಏ ಲೊಕೇಶನ್ ಹೆಂಗದ್ಯಾ ಪುಟ್ಟಿ?
ದಾದಾ, ನನ್ ಖರ್ಚಿ ಅಂತ ಕೂರಿಸ್ಕೊಂಡದೇನು.
ಪುಟ್ಟಿ, ಲೊಕೇಶನ್ ಹೆಂಗದ?
ಓ ಸೂಪರ್ ಅದೇ ನೋಡು, ಹೊನ್ನಾವರ ಕಾಣಿಸು, ಅದೆಲ್ಲ ಹೊನ್ನಾವರ.
ಹೌದು,
ಗೊತ್ತು ಎಲ್ಲ ಸರಿ ನೋಡು.
ಅಯ್ಯೋ ಬ್ಯಾಡ, ಎಂತ ಇಲ್ಲ.
ಬೇಡ.
ಮಸ್ತಲ್ಲ ನೈಟ್ ವ್ಯೂ.
ಫೋಟೋ ತೆಗಿ ಒಂದು ಚಲೋ ಬರ್ತದೆ ನೋಡಿ.
ಸೆಲೆಬ್ರೇಷನ್ ಮುಗೀತು.
ಸೆಲೆಬ್ರೇಷನ್ ಮುಗೀತು, ಇವಾಗ ಪಾರ್ಟಿ ಮಾಡೋಕೆ ಹೋಗ್ತಾ ಇದ್ದೀವಿ. ಎಲ್ಲೋಗುವ? ಡಿಲೈಟ್?
ಡಿಲೈಟ್.
ಸರಿ, Hotel Delight. Hand wash. ಊಟ ಆಯಿತು.
ಊಟಕ್ಕೆ ಹೋಟೆಲ್ ಡಿಲೈಟ್ಗೆ ಬಂದಿದ್ರು. ನನ್ಗೆ ಇವರು ಊಟಕ್ಕೆ ಹೋಗ್ತಾರೆ ಅಂತೆಲ್ಲ ಗೊತ್ತೇ ಇಲ್ಲ. ಎಲ್ಲೋ ಹೋಗ್ಬಿಟ್ಟು ಕೇಕ್ ಕಟಿಂಗ್ ಮಾಡ್ಕೊಂಡು ಏನಾದ್ರೂ ಐಸ್ ಕ್ರೀಮ್ ತಿನ್ಕೊಂಡ್ ಬರ್ತಾರೆ ಅಂತ ನಾನ್ ಅನ್ಕೊಂಡಿದ್ದೆ. ನೋಡಿದ್ರೆ ಊಟ ಎಲ್ಲ ಮುಗಿಸ್ಕೊಂಡು ಬರ್ತಾ ಇದ್ದಾರೆ ಇವ್ರು. ರಾತ್ರಿ ಎಂಟ್ ಗಂಟೆಗೇನೋ ಊಟಕ್ಕೆ ಹೋಗಿದ್ರಂತೆ. ಮನೆಯಿಂದ ಆರ್ ಗಂಟೆ ಆರೂವರೆಗೆ ಹೊರಟಿದ್ದವ್ರು ರಾತ್ರಿ ಒಂಬತ್ತುವರೆಗೆ ಮನೆಗ್ ಬಂದಿದ್ದಾರೆ. ಚೆನ್ನಾಗಿ ನಾನ್ ವೆಜ್ ಊಟ ಮಾಡಿದ್ದಾರೆ ಇವತ್ತು ನಾಲ್ಕು ಜನ ಸೇರ್ಕೊಂಡು. ಚಿಕನ್ ನೂಡಲ್ಸೋ ಎಗ್ ನೂಡಲ್ಸೋ ಅಂತ ನನ್ಗೆ ಅಷ್ಟೊಂದು ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ನೂಡಲ್ಸ್ ತಗೊಂಡಿದ್ರು, ರೋಟಿ ತಗೊಂಡಿದ್ರು, ಕರಿ ತಗೊಂಡಿದ್ರು, ಬಿರಿಯಾನಿ ತಗೊಂಡಿದ್ರು, ಕಬಾಬ್ ತಗೊಂಡಿದ್ರು. ಸಿಕ್ಕಾಪಟ್ಟೆ ವೆರೈಟಿ ತಗೊಂಡು ಹೊಟ್ಟೆ ತುಂಬಾ ತಿನ್ಕೊಂಡ್ ಬಂದಿದ್ದಾರೆ ನಾಲ್ಕು ಜನನು. ಇವತ್ತು ನಮ್ಮ ಮನೆಯವರು ವ್ಲಾಗ್ ಮಾಡಿರುವಂತದ್ದು. ಅವರು ಮಾತಾಡಿದ್ರಲ್ವಾ, ಮತ್ತೇನಕ್ ವಾಯ್ಸ್ ಅವರು ಕೊಡೋದು ಅಂತ ಹಾಗೆ ಇಟ್ಟಿದ್ದೀನಿ.
ಬಿರಿಯಾನಿ ಟೇಸ್ಟ್ ಆಗಿತ್ತು. ಹಾ,
ಹ್ಮ್
ಹೊಟ್ಟೆ ತುಂಬ್ಕೊಂಡಿದ್ರು ಚಲೋ ಆಯ್ತು.
ಬ್ಯಾಕ್ ಟು ಹೋಮ್. ಸಖತ್ ಪಾರ್ಟಿ ಕೊಟ್ಟ ನಮ್ಮ ಹತ್ರ.
ಯಾ ಯೋ ಯೋ ಯೋ.
ಎಲ್ಲ ಐತೆ ಹೊಟ್ಟೆ
ಎಲ್ಲ ಮನೆಗೆ ಹೋಗ್ತಾ ಇದೀವಿ ಈಗ.
ಎಲ್ಲ ಮನೆಗೆ.
ಇವತ್ತಿನ ವ್ಲಾಗ್ ಹೇಗಾಗಿದೆ ಅಂತ ಕಾಮೆಂಟ್ ಮಾಡಿ. ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.